ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಮೆದುವಾಗಿ chapati ಹಿಟ್ಟನ್ನು ಕಲಸಲಿಕ್ಕೆ ಒಂದು ಸೀಕ್ರೆಟ್ ಟಿಪ್ಸನ್ನು ಹೇಳಿಕೊಡ್ತಾ ಇದ್ದೀನಿ. chapati ತಿನ್ನಬೇಕು ಅನ್ನೋದು ಆಸೆ ಇರುತ್ತೆ, ಆದರೆ ಮಾಡಲಿಕ್ಕೆ ಬರಲ್ಲ ಅಂಥವರು ಸುಲಭವಾಗಿ ಹಿಟ್ಟನ್ನು ಕಲಸಿ ಈ ಚಪಾತಿಯನ್ನು ಮಾಡ್ಕೋಬೋದು. ಹಾಗಿದ್ರೆ chapati ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಇಲ್ಲಿ ನಾನು ಒಂದು ಕಪ್ಪಷ್ಟು ಇಲ್ಲಿ ಹಿಟ್ಟು ಹಾಕಿದ್ದೀನಿ. ಅದಕ್ಕೆ ಬೇಕಾಗುವಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದ್ದೀನಿ. ಉಪ್ಪು ಸೇರಿಸಿ ಇಲ್ಲಿ ನೋಡಿ, ನಾನು ಅರ್ಧ ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ. ಅರ್ಧ ಕಪ್ ನೀರು ಪೂರ್ತಿಯಾಗಿ ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪನೇ ಹಾಕಿ. ಒಂದು ಅರ್ಧ ಕಪ್ನಲ್ಲಿಂದ ಕಾಲು ಕಪ್ಪಷ್ಟು ನೀರು ಹಾಕಿ ಹಾಕಿ ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಸ್ವಲ್ಪ ತಿರುಗಿಸ್ಕೊಳ್ಳಿ. ಸ್ವಲ್ಪ ನೋಡಿ, ಇಲ್ಲಿ ಮೆತ್ತಗಾಗಿದೆ, ಆದರೂ ಇನ್ನೂ ಸ್ವಲ್ಪ ಮೆತ್ತಗೆ ಆಗಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತಿರುಗಿಸ್ವಿ ತಿರುಗಿಸಿ ಈಗ ಮತ್ತೆ ಸರಿ ಮಾಡಿ ಇದನ್ನು ನೀವು ಸ್ವಲ್ಪನೇ ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ನೀರು ಹಾಕಿ ನಾನು ಇದನ್ನು ಮತ್ತೆ ಮಿಕ್ಸರ್ನಲ್ಲಿ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇಲ್ಲಿ ಇಷ್ಟು ನೀರು ಉಳಿದಿದೆ, ಅರ್ಧ ಕಪ್ನಲ್ಲಿ ಅಷ್ಟು ನೀರು ಉಳಿದಿದೆ. ಇವಾಗ ಆಗಿದೆ ಇದು. ಆದರೆ ಮತ್ತೊಮ್ಮೆ ನಾವು ಮಿಕ್ಸರ್ನಲ್ಲಿ ಹಾಕಿ ಇದನ್ನು ತಿರುಗಿಸ್ಕೊಳ್ಳೋಣ. ಇವಾಗ ನೋಡಿ, ಸಾಫ್ಟಾಗಿ ಬಂದಿದೆ ಇದು. ಒಂದು ಎರಡರಿಂದ ಮೂರು ಸಲ ನಾವು ಮಿಕ್ಸರ್ನಲ್ಲಿ ಹಾಕಿ ತಿರುಗಿಸ್ಕೊಂಡ್ರೆ ಇಲ್ಲಿ ಸಾಫ್ಟ್ ಆದಂಥ chapati ಹಿಟ್ಟು ಇಲ್ಲಿ ರೆಡಿಯಾಗತ್ತೆ. ಯಾರಿಗೆ chapati ಮಾಡಲಿಕ್ಕೆ ಬರಲ್ಲ ಅನ್ನೋರು ಕೂಡ ಈ ರೀತಿಯಾಗಿ ಮಾಡಿ ಆರಾಮಾಗಿ ನೀವು ಚಪಾತಿಯನ್ನು ಮಾಡ್ಕೋಬಹುದು. ಹಾಗೆಯೇ ಈ ಮಿಕ್ಸಿ ಜಾರನ್ನು ಹೇಗೆ ಕ್ಲೀನ್ ಮಾಡ್ಕೋಬೇಕಂದ್ರೆ, ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿದರೆ ನೀರು ಸೇರಿಸಿ ಮತ್ತೆ ನಾವು ಮಿಕ್ಸರ್ನಲ್ಲಿ ಹಾಕಿ ಸ್ವಲ್ಪ ತಿರುಗಿಸ್ಕೋಬೇಕು. ಆವಾಗ ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇಲ್ಲಿ ಎಷ್ಟು ಎಷ್ಟೊಂದು ಕ್ಲೀನಾಗಿದೆ, ಏನೂ ಉಳಿಯಲ್ಲ ಅದರಲ್ಲಿ. ಈಗ ನಾದ್ಕೊಂಡಿರುವಂಥ ಹಿಟ್ಟಿಗೆ ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ಎಣ್ಣೆ ಸೇರಿಸಿದ್ದೀನಿ. ಎಣ್ಣೆ ಸೇರಿಸಿ ಇದನ್ನು ಚೆನ್ನಾಗಿ ಈ ರೀತಿಯಾಗಿ ನಾದ್ಕೊಳ್ಳಿ. ನಿಮಗೆ ಹಿಟ್ಟು ಸ್ವಲ್ಪ ಮೆತ್ತಗಾಗಿದೆ ಅಂತ ಅನಿಸಿದರೆ ಒಣ ಹಿಟ್ಟನ್ನು ಕೂಡ ಸ್ವಲ್ಪ ಸೇರಿಸಿ ನೀವು ನಾದ್ಕೋಬಹುದು. ಮತ್ತು ನೀವು ಒಂದು ಐದು ನಿಮಿಷ ಇಡಬಹುದು, ಇಲ್ಲ ತಕ್ಷಣವೂ ಕೂಡ ಮಾಡ್ಕೋಬಹುದು. ಎಷ್ಟೊಂದು ಚೆನ್ನಾಗಿ ಆಗಿದೆ ನೋಡಿ. ಇವಾಗ ನೀವು ತಕ್ಷಣವೇ ಚಪಾತಿಯನ್ನು ಕೂಡ ಮಾಡ್ಕೋಬಹುದು, ಇಡುವ ಅವಶ್ಯಕತೆಯೂ ಇಲ್ಲ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಇಲ್ಲಿ ನಾನು ಒಂದು ಐದು ನಿಮಿಷ ಮುಚ್ಚಿಟ್ಟಿದ್ದೆ. ಇವಾಗ ಇದರಲ್ಲಿ ಹಿಟ್ಟು ತಗೊಂಡು ನಾವು ನಮಗೆ ಬೇಕಾದ ಸೈಜಿನ ಚಪಾತಿಯನ್ನು ನಾವು ಮಾಡ್ಕೋಬೋದು. ನಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತಗೊಂಡು ಮೊದಲಿಗೆ ನಾನು ಈ ರೀತಿಯಾಗಿ ಈ ರೀತಿಯಾಗಿ ಉಳ್ಳಿ ಮಾಡಿ ಇಡ್ತಾ ಇದ್ದೀನಿ. ಈಗ ನಾನಿಲ್ಲಿ ಒಂದು ಅಗಲ ಪ್ಲೇಟ್ನಲ್ಲಿ ಹಿಟ್ಟು ತೊಗೊಂಡಿದ್ದೀನಿ. ಇದು ಯಾಕೆ ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಅಗಲವಾದ ಪ್ಲೇಟ್ನಲ್ಲಿನೇ ಹಿಟ್ಟು ತೊಗೊಳ್ಳಿ. ಎಣ್ಣೆ ಇಲ್ಲಿ ತೊಗೊಂಡಿದ್ದೀನಿ ಒಂದು ಪ್ಲೇಟ್ನಲ್ಲಿ ಹಚ್ಚಲಿಕ್ಕೆ ಚಪಾತಿಗೆ. ನಾನಿಲ್ಲಿ ಹಿಟ್ಟು ತೊಗೊಂಡಿದ್ದೀನಿ. ನಾದಿರುವಂಥ ಹಿಟ್ಟು ತೊಗೊಂಡು ಈ ರೀತಿಯಾಗಿ ಒಣ ಹಿಟ್ಟು ಹಚ್ಕೊಂಡು ನಾವು ಚಪಾತಿಯನ್ನು ಲಟ್ಟಿಸ್ಕೋಬೇಕು. ಈ ರೀತಿಯಾಗಿ ಸ್ವಲ್ಪ ಪೂರಿ ಥರ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡಾದಮೇಲೆ ಅದರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ. ಎಣ್ಣೆ ಹಚ್ಚಿದ ಮೇಲೆ ಈಗ ನೋಡಿ ಇಲ್ಲಿ ಪ್ಲೇಟ್ನಲ್ಲಿ ಹಿಟ್ಟು ನಾವು ತೊಗೊಂಡಿದ್ವಲ್ಲ, ಅದರಲ್ಲಿ ಈ ರೀತಿಯಾಗಿ ನೀವು ಡಿಪ್ ಮಾಡಿ ಡಿಪ್ ಮಾಡಿ ಫೋಲ್ಡ್ ಮಾಡಿ, ಈ ರೀತಿಯಾಗಿ ಫೋಲ್ಡ್ ಮಾಡಿ ಮತ್ತೆ ನಾವು ಇದರ ಮೇಲೆ ಎಣ್ಣೆಯನ್ನು ಹಚ್ಚಬೇಕು. ಎಣ್ಣೆ ಹಚ್ಚಿ ಮತ್ತೆ ಅದೇ ರೀತಿ ಹಿಟ್ಟು ಹಚ್ಕೋಬೇಕು. ಹಚ್ಕೊಂಡು ಮತ್ತೆ ಇದನ್ನು ಫೋಲ್ಡ್ ಮಾಡಬೇಕು. ಮಾಡಿ ಈ ರೀತಿಯಾಗಿ ಪ್ರೆಸ್ ಮಾಡಿ ಸ್ವಲ್ಪ. ಮತ್ತು ಈಗ ಟ್ರಯಾಂಗಲ್ ಆಕಾರದಲ್ಲಿ ನಾನು ಈಗ ಈ ರೀತಿ ಫೋಲ್ಡ್ ಮಾಡಿದರೆ ಕೆಲವರಿಗೆ ಚಪಾತಿ ರೌಂಡಾಗಿ ಆಗಲ್ಲ, ಒಂಥರ ಟ್ರಯಾಂಗಲ್ ಆಕಾರದಲ್ಲಿಯೇ ಬರುತ್ತೆ. ಕೆಲವರು ಮಾಡಲಿಕ್ಕೆ ಬರಲ್ಲ ಅಂತಾರೆ, ಅಂಥವರಿಗೂ ಕೂಡ ಇಲ್ಲಿ ನಾನು ಮತ್ತೊಂದು ಟಿಪ್ಸನ್ನು ನಿಮಗೆ ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿಕೊಂಡು ಇವಾಗ ಹೇಗೆ ಲಟ್ಟಿಸ್ಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಇದು ಕಾರ್ನರ್ನಲ್ಲಿ ಈ ರೀತಿಯಾಗಿ ನಾವು ಲಟ್ಟಿಸ್ಕೋಬೇಕು. ಮೊದಲಿಗೆ ಕಾರ್ನರ್ ಕಾರ್ನರ್ನಲ್ಲಿ ಲಟ್ಟಿಸ್ಕೋಬೇಕು. ನೋಡಿ ಇಲ್ಲಿ ಈ ರೀತಿಯಾಗಿ ಲಟ್ಟಿಸ್ಕೊಳ್ಳಿ. ಮೂರೂ ಕಾರ್ನರಿಗೂ ನಾವು ಲಟ್ಟಿಸ್ಕೊಂಡ್ರೆ ನೋಡಿ ಇಲ್ಲೇ ಸ್ವಲ್ಪ ಸ್ವಲ್ಪನೇ ನಾನು ಲಟ್ಟಿಸ್ಕೊಂಡಿದ್ದೀನಿ, ರೌಂಡ್ ಆಗಿಬಿಟ್ಟಿದೆ, ಎಷ್ಟೊಂದು ರೌಂಡ್ ಆಗಿದೆ. ಈ ರೀತಿಯಾಗಿ ನೀವು ಮಾಡಿ ರೌಂಡ್ ಆದಂಥ ಚಪಾತಿಯನ್ನು ಮಾಡ್ಕೋಬೋದು, ಸುಲಭವಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಮಾಡ್ಕೋಬಹುದು ಚಪಾತಿಯನ್ನು ನಾವು, ಏನೂ ಕಷ್ಟ ಅನಿಸಲ್ಲ. ಈಗ ನಮಗೆ ಹಿಟ್ಟು ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾವು ಮೇಲೆ ಕೆಳಗೆ ಹಿಟ್ಟು ಹಾಕಿ ಮತ್ತೆ ನಾವು ಚಪಾತಿಯನ್ನು ಲಟ್ಟಿಸ್ಕೋಬೇಕು. ಬಹಳೇನು ಹಿಟ್ಟು ಹಚ್ಚಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಚ್ಕೊಳ್ಳಿ. ಹಚ್ಕೊಂಡು ನಾವು ಆರಾಮಾಗಿ ಚಪಾತಿಯನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಚಪಾತಿ ಆಗುತ್ತೆ, ಸಾಫ್ಟ್ ಆಗುತ್ತೆ, ಸಾಫ್ಟಾಗಿ ಮತ್ತು ಪದರ ಪದರ ಒಳಗಡೆ ಮೂರು ಪದರ ಆಗಿರುತ್ತೆ, ಅಷ್ಟೊಂದು ಸಾಫ್ಟಾಗಿ ಚಪಾತಿ ಆಗುತ್ತೆ. ಮತ್ತು ನೀವು ಚಪಾತಿ ಲಟ್ಟಿಸ್ಬೇಕಾದ್ರೆ ಮಧ್ಯದಲ್ಲಿನೇ ಲಟ್ಟಿಸ್ಲಿಕ್ಕೆ ಹೋಗಬೇಡಿ, ಸುತ್ತಲೂ ಕೂಡ ಲಟ್ಟಿಸ್ಕೊಳ್ಳಿ. ನೋಡಿ ಈ ಕಡೆ ನಾನು ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಆ ಕಡೆಯಿಂದ ಈ ಕಡೆ ಕೈ ಸಪೋರ್ಟ್ ಸಪೋರ್ಟಿಗೆ ಅಷ್ಟೇ ಇರಲಿ, ಈ ಕೈ ಆ ಕಡೆಯೇ ಸ್ವಲ್ಪ ಇದನ್ನು ಮಾಡಿಕೊಂಡು ನಾವು ಸುತ್ತಲೂ ಮೊದಲು ಲಟ್ಟಿಸ್ಕೋಬೇಕು. ನೋಡಿ ಇಲ್ಲಿ ಈ ರೀತಿಯಾಗಿ ಸುತ್ತಲೂ ಮೊದಲು ಲಟ್ಟಿಸ್ಕೊಳ್ಳಿ. ಚಪಾತಿಯನ್ನು ನಾವು ಮಡಚಿ ಮಾಡಿದ್ದೀವಿ ಅಂತ ಯಾರಿಗೂ ಅಷ್ಟ ಅನಿಸಲ್ಲ, ಅಷ್ಟು ಚೆನ್ನಾಗಾಗತ್ತೆ. ಇವಾಗ ಈ ರೀತಿಯಾಗಿ ಮಾಡ್ಕೊಳ್ಳಿ. ಮಾಡ್ಕೊ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಸುತ್ತಲೂ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡು ನಮ್ಮ ನಂತರ ಕೊನೆಯಲ್ಲಿ ನೀವು ಈ ರೀತಿಯಾಗಿ ಪೂರ್ತಿಯಾಗಿ ಲಟ್ಟಿಸ್ಕೊಳ್ಳಿ. ಒಂದೇ ಸಮನಾಗಿ ಚಪಾತಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಕಡೆ ದಪ್ಪ, ಒಂದು ಕಡೆ ತೆಳ್ಳಗೆ ಏನೂ ಆಗಿರಲ್ಲ. ಇವಾಗ ಇಲ್ಲಿ ಚಪಾತಿ ರೆಡಿಯಾಗಿದೆ. ಚಪಾತಿ ಬೇಯಿಸಲಿಕ್ಕೆ ನಾನು ಗ್ಯಾಸ್ ಮೇಲೆ ಪಾ ತವಾ ಇಟ್ಕೊಂಡಿದ್ದೀನಿ. ಅದರಲ್ಲಿ ಈಗ ನಾನು ಚಪಾತಿ ಹಾಕಿದ್ದೀನಿ. ಚಪಾತಿ ಹಾಕಿದ ಮೇಲೆ ಈ ರೀತಿಯಾಗಿ ಸ್ವಲ್ಪ ನೋಡಿ ಇಲ್ಲಿ ಚೇಂಜ್ ಆಗಿದೆ, ಸ್ವಲ್ಪ ಕಲರ್ ಚೇಂಜ್ ಆಯಿತು. ಆವಾಗ ನಾವು ಈ ಚಪಾತಿಯನ್ನು ತಿರುಗಿಸಬೇಕು. ತಿರುಗಿಸಿ ಅದರ ಮೇಲೆ ಸ್ವಲ್ಪ ನಾನು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ತುಪ್ಪನೂ ಕೂಡ ಹಾಕಬಹುದು. ಮತ್ತು ನಾವು ಚಪಾತಿಯನ್ನು ತಿರುಗಿಸಬೇಕು. ನೋಡಿ ತುಂಬ ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ಮತ್ತು ಸ್ವಲ್ಪ ಮೇಲಿಂದ ನಾನು ಎಣ್ಣೆಯನ್ನು ಬಿಡ್ತಾಯಿದ್ದೀನಿ. ಬಿಟ್ಟು ಈ ರೀತಿಯಾಗಿ ಸ್ವಲ್ಪ ಚಮಚದ ಸಹಾಯದಿಂದ ಮತ್ತೆ ಸ್ವಲ್ಪ ಎಲ್ಲ ಕಡೆಗೂ ಹಚ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಮತ್ತೊಂದು ನಾ ಚಪಾತಿಯನ್ನು ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಆಗಿದೆ ಅಂಥೇಳಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರ್ತಾ ಇದೆ. ಈ ರೀತಿಯಾಗಿ ಸಾಫ್ಟ್ ಆದಂಥ ಚಪಾತಿಯನ್ನು ನೀವು ಸುಲಭವಾಗಿ ಮಾಡ್ಕೋಬಹುದು. ನೋಡಿ ಇಲ್ಲಿ chapathi ನೋಡಿ ಎಷ್ಟು ಚೆನ್ನಾಗಿ ಆಗಿದೆ, ಸಾಫ್ಟ್ ಆಗಿದೆ. ಇವಾಗ ಒಳಗಡೆ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ಪದರು ಪದರಾಗಿರುವಂಥ chapathi ಇಲ್ಲಿ ರೆಡಿಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು.